ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಅಧ್ಯಕ್ಷರ ಬದಲಾವಣೆಯ ಕೂಗು ಈಗ ಮುಂದುವರಿತಾ ಇದೆ. ಇನ್ನು bjp high command ತಲುಪ್ತಾ ಇದ್ದಾರೆ ರಾಜ್ಯ ಬಿಜೆಪಿ ನಾಯಕರ ಒಂದು ವರದಿ. ಬಿಜೆಪಿಯಲ್ಲಿ ಅಧ್ಯಕ್ಷರ ಬದಲಾವಣೆಯ ಕೂಗು ಬಹಳ ದಿವಸಗಳಿಂದ ಕೇಳಿ ಬರ್ತಾ ಇತ್ತು. ಈಗ ಹೈಕಮಾಂಡ್ ತಲುಪುತ್ತೆ ರಾಜ್ಯ ಬಿಜೆಪಿ ನಾಯಕರ ವರದಿ. ಜುಲೈ 4ರ ಒಳಗೆ ವರದಿ ಸಲ್ಲಿಸಲಿಕ್ಕೆ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿದೆ. ವರದಿಯ ಅಭಿಪ್ರಾಯದ ಮೇಲೆಯೇ ಅಧ್ಯಕ್ಷರ ಬದಲಾವಣೆ ಆಗ್ತಾರ. ಹಾಗಾದ್ರೆ ಸಾಕಷ್ಟು ಜನ BY Vijayendra ಅಧಿಕಾರದಿಂದ ಕೆಳಗಿಳಿಬೇಕು, ನಾವು ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಒಪ್ಪಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸಾಕಷ್ಟು ಈಗ ಬಣಗಳು ಹುಟ್ಕೊಂಡಿದ್ದಾವೆ ಬಿಜೆಪಿಯಲ್ಲಿ. ಅದರಲ್ಲಿ ಬಹಳ ಮುಖ್ಯವಾಗಿ ಅತೃಪ್ತರದ್ದು ಒಂದು ದೊಡ್ಡ ಬಣವೇ ಇದೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ, ಪ್ರತಾಪ್ ಸಿಂಹ, ಹೀಗೆ ಅನೇಕ ಜನ ಇವತ್ತು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಅರವಿಂದ ಲಿಂಬಾವಳಿ ಮೊನ್ನೆ ಮಾಜಿ DCM Ashwathnarayan ಅವರ ನಿವಾಸದಲ್ಲಿ ನಡೆದಂಥ ಸಭೆಯಲ್ಲಿ ಬಹಿರಂಗವಾಗಿ ಹೇಳಿಕೆ ಕೊಟ್ಬಿಟ್ರು. ನಿಮ್ಮನ್ನ ನಾವು ರಾಜ್ಯಾಧ್ಯಕ್ಷರಾಗಿ ಒಪ್ಪಲ್ಲ ರೀ, ನೀವು ಅಧಿಕಾರದಿಂದ ಕೆಳಗೆ ಇಳಿಲೇಬೇಕು, ಪಕ್ಷ ಸಂಘಟನೆ ಆಗಬೇಕಂದ್ರೆ, BJP ಪಕ್ಷ ಉಳಿಬೇಕು ಅಂದರೆ, ಮುಂದಿನ ಸಲ BJP ಅಧಿಕಾರಕ್ಕೆ ಬರಬೇಕು ಅಂದರೆ ಅಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅಂತ ಬಂಡಾಯ ನಾಯಕ ಅರವಿಂದ ಲಿಂಬಾವಳಿ ಮೊನ್ನೆನೇ ಹೇಳಿಬಿಟ್ರು ಬಹಿರಂಗವಾಗಿ. ಅದೆಲ್ಲ ಒಂದು ಕಡೆ BY ವಿಜಯೇಂದ್ರಗೂ ಕೂಡ ಸ್ವಲ್ಪ ಕಸಿವಿಸಿ ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆಮೇಲೆ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರಗಳು ಹೈಕಮಾಂಡ್ ಮಟ್ಟದಲ್ಲಿ ನಡೀತಾ ಇದೆ. ಇನ್ನು ಮುಂದಿನ ರಾಜ್ಯಾಧ್ಯಕ್ಷರು ಯಾರಾಗ್ಬೋದು ಹಾಗಾದ್ರೆ? ಇತ್ತೀಚೆಗೆ ಅಶ್ವತ್ಥನಾರಾಯಣ್ ನಿವಾಸದಲ್ಲೇ ಮೀಟಿಂಗ್ ಆಗಿತ್ತು. ಸಂಘ ಪರಿವಾರದಿಂದ ಹೈಕಮಾಂಡ್ ನಾಯಕರಿಗೆ ವರದಿ ಕೂಡ ಸಲ್ಲಿಕೆಯಾಗಿದೆ. ಇನ್ನು ವರದಿಯಲ್ಲಿ BY Vijayendra ವಿರುದ್ಧ ಹಲವು ದೂರುಗಳು ಕೇಳಿ ಬರ್ತಾ ಇದ್ದಾವೆ. ವರದಿ ತಲುಪಿದ ಮೇಲೆ ವರಿಷ್ಠರು ಚರ್ಚೆ ಮಾಡಿ ನಿರ್ಧಾರ ಮಾಡ್ತಾರೆ. ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇದೆ. ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಬಳಿಕ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಮಾಜಿ DCM Ashwathnarayan ನಿವಾಸದಲ್ಲಿ ನಡೆದಂಥ ಮೀಟಿಂಗ್ನಲ್ಲಿ ಸಾಕಷ್ಟು ಜನ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇನ್ನು ಆ ಸಭೆಗೆ CT Ravi, Pratap Simha, Kumar Bangarappa, Aravinda Limbavali, DV Sadananda Gowda, ಹೀಗೆ ಅನೇಕ ನಾಯಕರುಗಳು ಅವತ್ತಿನ ಸಭೆಯಲ್ಲಿದ್ದರು. ಆ ಸಭೆಯಲ್ಲಿ ಸಾಕಷ್ಟು ಚರ್ಚೆ ಆಗಿರುವಂಥದ್ದಂದರೆ ಸಂಘ ಪರಿವಾರದ ಒಂದು ಪಕ್ಷ ಸಂಘಟನೆಗಳನ್ನು ಹೇಗೆ ಮಾಡಬೇಕು, ಅದ್ರ ಜೊತೆಗೆ ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡಬೇಕು, ಪಕ್ಷಕ್ಕೆ ಆಗಿರುವಂತಹ ಕಂಟಕ ಏನು, ಪಕ್ಷವನ್ನು ಹೇಗೆ ಗಟ್ಟಿಗೊಳಿಸಬೇಕು, ಸಹಜವಾಗಿ ಈ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಆದರೆ ಇಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕನ್ನುವಂತಹ ಮಾತುಗಳು ಬಲವಾಗಿ ಕೇಳಿ ಬರ್ತಾ ಇದೆ. ಹಾಗಾದರೆ ಮುಂದೆ ಯಾರಾಗ್ತಾರೆ, ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗುವಂತಹ ಸಾರಥಿ ಯಾರಾಗ್ತಾರೆ? ಇದು ದೊಡ್ಡ ಮಟ್ಟದಲ್ಲಿ ಸಾಕಷ್ಟು ಈಗ ಚರ್ಚೆ ಆಗ್ತಾ ಇರುವಂಥ ವಿಚಾರ.